ಹಾಯ್, ಎಲ್ರಿಗೂ ನಮಸ್ಕಾರ. Kannada Sports Speed News ಗೆ ಸ್ವಾಗತ. ಇನ್ನೇನು I P L ಹಬ್ಬ ಶುರುವಾಗಲು ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಬಾಕಿ ಉಳಿದಿವೆ. ನಮ್ಮ ಆರ್ ಸಿ ಬಿ ಟೀಮ್ ಮ್ಯಾಚ್ಗಳು ಯಾವ ಯಾವ ದಿನ ಇದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ. ನಮ್ಮ ಆರ್ ಸಿ ಬಿಯ ಮೊದಲ match Kolkata Knight Riders, twenty two March. ನಮ್ಮ ಆರ್ ಸಿ ಬಿ ಎರಡನೆಯ ಪಂದ್ಯ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಇಪ್ಪತ್ತೆಂಟು ಮಾರ್ಚ್. ನಮ್ಮ ಆರ್ ಸಿ ಬಿಯ ಮೂರನೆಯ ಪಂದ್ಯ ಗುಜರಾತ್ ವಿರುದ್ಧ ಸೆಕೆಂಡ್. ನಾಲ್ಕನೇ ಪಂದ್ಯ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೆವೆಂತ್ ಏಪ್ರಿಲ್. ಐದನೆಯ ಪಂದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಹತ್ತು ಏಪ್ರಿಲ್. ಆರನೆಯ ಪಂದ್ಯ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಹದಿಮೂರು ಏಪ್ರಿಲ್. ಏಳನೆಯ ಪಂದ್ಯ ಪಂಜಾಬ್ ಕಿಂಗ್ಸ್ ವಿರುದ್ಧ ಹದಿನೆಂಟು ಏಪ್ರಿಲ್. ಎಂಟನೆಯ ಪಂದ್ಯ ಕೂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ಇಪ್ಪತ್ತು ಏಪ್ರಿಲ್. ಒಂಬತ್ತನೆಯ ಮ್ಯಾಚ್ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಇಪ್ಪತ್ನಾಲ್ಕು ಏಪ್ರಿಲ್. ಹತ್ತನೆಯ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಇಪ್ಪತ್ತೇಳು ಏಪ್ರಿಲ್. ಹನ್ನೊಂದನೆಯ ಮ್ಯಾಚ್ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮೂರು ಮೇ. ಹನ್ನೆರಡನೇ ಮ್ಯಾಚ್ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಒಂಬತ್ತು ಮೇ. ಹದಿಮೂರನೆಯ ಮ್ಯಾಚ್ ಹೈದರಾಬಾದ್ ವಿರುದ್ಧ ಹದಿಮೂರು ಮೇ. ಹದಿನಾಲ್ಕನೆಯ ಪಂದ್ಯ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಹದಿನೇಳು ಮೇ. ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ನ್ಯೂಸ್. ನೀವು ಆರ್ ಸಿ ಬಿ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್.